ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ಡ್ರೆಸ್ ಸ್ಟಿಚ್ ಮಾಡ್ತಾಯಿದ್ದೆ ಅದರದ್ದು ಮುಂದಿನ ಭಾಗ ತೋರಿಸ್ತಾ ಇದ್ದೀನಿ. ತೋಳಿಗೆ ಸಾಲ್ಟೇಜ್ ಬಂದಿತ್ತು. ಅದಕ್ಕೇನು ಮಾಡಿದೆ ಮಾಡ್ತಾಯಿದ್ದೀನಿ ಅಂತಂದರೆ, ನಾನು ಬಫ್ ಸ್ಲೀವ್ ಥರ ಕೊಟ್ಬಿಡೋಣ, ಉಳ್ದು ಏನು ಉಳ್ದಿದೆಯೋ ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಸ್ಲೀವ್ ಕ ತುಂಡ ಸ್ಲೀವ್ ಕೊಡಬೇಕಾಗಿತ್ತು. ಆದರೆ ಆ ತುಂಡ ಸ್ಲೀವ್ ಕೊಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಸ್ಲೀವ್ ಲೆಂತ್ ಕಡಿಮೆ ಆದರೆ. ಹಂಗೆ ಇದರೊಳಗೆ ಅಡ್ಜಸ್ಟ್ ಮಾಡೋಣ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಮೇಲ್ಗಡೆ ನಾವೇನು ಸ್ಯಾರಿ ಮೇಲ್ಗಡೆ ಹರ್ಕೊಂಡು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ನಾವು ನೆರಿಗೆ ಕೊಡೋದಕ್ಕೆ ಅಂದ್ಬಿಟ್ಟು ಮೇಲ್ಗಡೆ ಒಂದು ಐದರಿಂದ ಆರು ಇಂಚು ನಾನು ಕಟ್ ಮಾಡಿದ್ದೆ ಅಲ್ವಾ, ನೋಡಿರ್ತೀರ, ಅದನ್ನು ಇಲ್ಲಿ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಯೂಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಅಗಲ ಬಂದು ಮಿನಿಮಮ್ಮು ಏಳು ಮಿನಿಮಮ್ಮು ನಮಗೆ ಹತ್ತರಿಂದ ಹನ್ನೊಂದು ಇಂಚು ಬೇಕೇ ಬೇಕು. ಯಾಕೆಂದರೆ ಸ್ಲೀವ್ ಲೆಂತು ಆರ್ಮೋಲ್ ಜಾಸ್ತಿ ತೆಗೆದುಕೊಂಡಿರ್ತೀವಲ್ಲ, ಲೂಸಿಂಗ್ ಎಲ್ಲ ಬೇಕು ಅಂದ್ಬಿಟ್ಟು ಒಂದು ಹದಿನಾರು ಹದಿನೇಳು ಐತೆ. ನಾನಿಲ್ಲಿ ನೆರಿಗೆಗಳನ್ನು ಕೊಟ್ಕೊಂಡು ಹೊಲ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ಲೂಸಿಂಗ್ ಅಂತ ಕೊಟ್ಕೊತೀನಿ. ನಿಮಗೆ ಕಡಿಮೆ ಬೇಕು ಅಂದರೆ ಕಡಿಮೆ ಕೊಟ್ಕೊಳ್ಳಿ, ಅದರಲ್ಲೇನು ವ್ಯತ್ಯಾಸ ಆಗಲ್ಲ. ಮತ್ತು ಇಲ್ಲಿ ಸೆಂಟ್ರಲ್ಲಿ ನಾನೊಂದು ನಾಚನ್ನು ಮಾಡ್ತೀನಿ, ಕರೆಕ್ಟಾಗಿ ಸೆಂಟ್ರ್ ಗೊತ್ತಾಗಲಿ ಅಂದ್ಬಿಟ್ಟು, ಇದೇ ಸೆಂಟ್ರು ಅಂತ ಗೊತ್ತಾಗಲಿ ಅಂದ್ಬಿಟ್ಟು. ಮತ್ತು ನಾನಿಲ್ಲಿ ನೆರಿಗೆಗೆ ಅಂದ್ಬಿಟ್ಟು ಒಂದು ಎಷ್ಟು ಇಂಚನ್ನು ತಗೊತೀನಿ ಅಂತ ಅಂದರೆ ಒಂದು ಎಂಟರಿಂದ ಒಂಬತ್ತು ಇಂಚು ಇಷ್ಟನ್ನು ನೆರಿಗೆ ಕೊಡ್ತೀನಿ. ಇಲ್ಲಿಗೆ ನಾನು ಮಾರ್ಕಿಂಗನ್ನು ಹಾಕ್ತೀನಿ. ಇಷ್ಟು ಫುಲ್ಲು ನೆರಿಗೆನ ಕೊಡೋಣ. ಅಕಸ್ಮಾತು ಇಲ್ಲಿ ಕೊಟ್ಟರು ಓಕೆ, ಏನು ತೊಂದರೆ ಇಲ್ಲ. ನೆರಿಗೆ ಕೊಡೋದ್ರಿಂದ ಏನು ಅಸಹ್ಯ ಕಾಣಿಸಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತೈತೆ. ಇಷ್ಟನ್ನು ಕೊಡ್ತೀನಿ. ಇನ್ನು ಮಿಕ್ಕಿದ್ದು ನಾನು ಶೇಪನ್ನು ತೆಗಿತೀನಿ. ಇಲ್ಲೂ ಕೂಡ ಇಲ್ಲಿ ಏನಂತ ಅಂದರೆ ಇದಕ್ಕೆ ನೋಡಿ ಇಲ್ಲಿ ಕಟ್ ಮಾಡಿದ್ದೀನಿ. ನೀವು ಇದನ್ನು ಶೇ ಕಟ್ ಮಾಡ್ಕೊಳೋದು ತುಂಬಾ ಮುಖ್ಯ ಆಗುತ್ತೆ. ಮತ್ತು ಇಲ್ಲಿಂದ ತುಂಬ ಎಲ್ಲ ಕೊಡೋಕ್ಕೆ ಬೇಡ, ಒಂದು ಟೂ ಇಂಚಸ್ ಮೇಲಿನಿಂದ ಕೆಳಗಡೆಗೆ ಎರಡು ಇಂಚ್ ಮಾತ್ರನೇ ಕಟ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಎರಡು ಇಂಚ್ ಅಷ್ಟೇ ತೆಗೆದುಕೊತೀನಿ. ನೋಡಿ ಈ ಥರ ತುಂಬ ಎಲ್ಲ ಕಟ್ ಮಾಡೋಕ್ಕೆ ಹೋಗ್ಬೇಡಿ ಡೌನಿಂಗ್. ನೋಡಿ ಈಗ ಇದಾಯಿತು, ಇಷ್ಟೇ ಸಾಕು, ಇದಕ್ಕಿನ್ನೇನು ಬೇಡ, ಇಷ್ಟೇನೇನೆ. ಈಗ ತೋರಿಸ್ತೀನಿ ನೋಡಿ ಯಾವ ಥರ ಕರೆಕ್ಟಾಗಿ ಇದನ್ನು ಮಾಡೋದು ಅಂತ. ಎರಡು ಶೇಪೆಲ್ಲ ಬೇಡ, ಇದಕ್ಕೆ ಅವಶ್ಯಕತೆ ಇಲ್ಲ. ಈಗ ತೋರಿಸ್ತೀನಿ. ಕೆಳಗಡೆಗೆ ನಾನು ಪ ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಬರಲಿ ಅಂತ ಏನು ಇನ್ನೂ ಮಿಕ್ಕಿದೆಯೋ ಇದನ್ನು ಫುಲ್ಲು ಕೊಡ್ತೀನಿ, ತೋರಿಸ್ತೀನಿ ನೋಡಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಸಿಂಗ್ ನೀವು ನೋಡ್ಕೊಂಡು ತೆಗೆದುಕೊಳ್ಳಿ. ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ನಾನು.
ನೋಡಿ, ಅಷ್ಟೊಂದು ಬಟ್ಟೆ ತೆಗೆದುಕೊಂಡ್ರು ತುಂಬ ಆಗ್ಬೋದೇನೋ ಅಂತಿದ್ರ, ಖಂಡಿತ ತುಂಬ ಏನಿಲ್ಲ, ಫ್ರಿಲ್ ಕೊಟ್ಟಾಗ ಇಷ್ಟ ಆಯಿತು. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿಂದ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ. ಎರಡೂ ಸೈಡು ಅಷ್ಟೇ ಇದೇ ಥರ ಸ್ಟಾರ್ಟ್ ಮಾಡ್ಕೊಂಬಿಡಿ. ಸೆಂಟ್ರಲ್ ಮಾತ್ರನೇ ನಮಗೆ ಇದು ಬರಬೇಕು ಆ ಥರ. ನೋಡಿ, ಈ ಥರ ಹೊಲ್ಕೊಂಡ್ಮೇಲೆ ಈಗ ಡ್ರೆಸ್ಸಿಗೆ ಕೂರ್ಸೋಣ. ಇದಕ್ಕೆ ಮುಂಭಾಗ ಹಿಂಭಾಗ ಶೇಪ್ ತೆಗಿಬೇಕು ಅಂತ ಏನಿಲ್ಲ, ಬಫ್ ಸ್ಲೀವ್ಸ್ಗೆಲ್ಲ ನಾವು ಶೇಪ್ ತೆಗಿಯೋ ಅವಶ್ಯಕತೆ ಇಲ್ಲ, ಹಂಗೆ ಕೂರಿಸ್ಬೋದು. ಈಗ ನಾನು ಇದಕ್ಕೆ ಕೂರಿಸ್ತೀನಿ. ಇಷ್ಟೊಂದು ತೆಳ್ಳಗೈತೆ, ವೇರ್ ಮಾಡೋಕ್ಕಾಗತ್ತಾ ಅಂತ ಅಂತೀರಾ? ಇಲ್ಲ, ನಂದು ಅಳತೆದು ತೋರಿಸಿದ್ನಲ್ಲ ಅದನ್ನು ನಾನು ವೇರ್ ಮಾಡ್ತೀನಿ. ಅದು ಕೂಡ ತೆಳ್ಳಗೆ ಐತೆ, ಪರವಾಗಿಲ್ಲ. ಸೇಮ್ ಕಲರ್ದು ಸ್ವಲ್ಪ ಈ ಕಲರ್ದು ನನ್ನ ಹತ್ರ ಇದೈತೆ, ಹಾಕ್ಬಿಟ್ಟು ಹಾಕ್ಕೊಂತೀನಿ ನಾನು. ಬೇಕು ಅಂದರೆ ನೀವು ಲೈನಿಂಗ್ ಹಾಕೊಳ್ಳಿ, ತೊಂದರೆ ಏನಿಲ್ಲ. ಹಿಂಗೆ ಇಟ್ಕೊಂಡು ನೀಟಾಗಿ ಉಲ್ಟಾ ಸೀದಾ ನೋಡ್ಕೊಳ್ಳಿ ಒಂದು ಸಲ. ನೋಡಿ, ಈ ಥರ ನೋಡಿ ಏನಾಯಿತು ಅದನ್ನು ನೀಟಾಗಿ ಕೂರಿಸ್ಕೊಂಬಂದ್ಬಿಡಿ.
ಇದು ಬ್ಲೌಸ್ ಥರ ಟೈಟ್ ಬರೋಲ್ಲ ಫ್ರೆಂಡ್ಸ್, ಸ್ವಲ್ಪ ಲೂಸಿಂಗೇ ಬರುತ್ತೆ. ದಯವಿಟ್ಟು ನೋಡ್ಕೊಂಡು ಸ್ಟಿಚ್ಚನ್ನು ಮಾಡಿ ಅಷ್ಟೇ. ಎಳೆಯೋಕ್ಕೆ ಹೋಗಬೇಡಿ, ಎರಡೂ ಕೂಡ ರಬ್ಬರ್ ಬಂದಂಗೆ ಬರುತ್ತೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಎಷ್ಟಿತ್ತೋ ಬಟ್ಟೆ ಮೇಲ್ಗಡೆ ಏನು ಈ ಬಟ್ಟೆಗೆ ತೊಗೊಂಡಿದ್ನೋ ಅಷ್ಟೇ ಬಟ್ಟೆ ಇಲ್ಲಿತ್ತು, ಅದನ್ನೇನೆ ಈ ಥರ ಸ್ಟಿಚಿಂಗನ್ನು ಮಾಡಿಬಿಟ್ಟಿದ್ದೀನಿ. ಪಟ್ಟಿ ದೊಡ್ಡದಾಗಿ ಬಂದರೂ ಪರವಾಗಿಲ್ಲ, ಇಲ್ಲಿ ಬಾರ್ಡರ್ ಸಿಕ್ತು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಏನಾದರೂ ತೋಳು ಸ್ಲೀವ್ ಲೆಂತ್ ಉದ್ದ ಆಗಲಿ ಅನ್ನೋ ಕಾರಣಕ್ಕೆ ಅಷ್ಟೇ ಕೊಟ್ಟಿರೋದು. ಈಗ ಒಂದು ಸ್ವಲ್ಪ ಲೂಸಿಂಗಾಗೆ ಹೊಲ್ಕೊಬೇಕಾಗತ್ತೆ ಇದನ್ನು ನಾವು. ತುಂಬ ಟೈಟೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ. ಬಟ್ಟೆ ಸಾಲ್ಟೇಜ್ ಬಂತು ಅಂದಾಗ ಏನಾದರೂ ಒಂದು ಮಾಡಬೇಕಾಗತ್ತಲ್ವ ಫ್ರೆಂಡ್ಸ್, ಅದರಿಂದ ಈ ಥರ ಮಾಡಿದ್ದೀನಿ ನಾನು. ಈ ಥರ ಹಿಂಗೆ ಇಟ್ಕೊಂಡು ಏನು ಸೈಡ್ ಓಪನ್ನಿಗೆ ಇನ್ನೊಂದು ಸೈಡ್ದು ಸೇಮ್ ಹಿಂಗೆ ಕೊಡಬೇಕು. ಈಗ ತೋರಿಸ್ತೀನಿ. ಏನಿಲ್ಲಿ ನಾನು ನಾಚನ್ನು ಹಾಕೊಂಡಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾಚು ಹಾಕಿದ್ದೀನಿ. ಇಲ್ಲಿಗೆ ಬರೋ ತನಕ ನಾನೇನು ಮಾಡ್ತೀನಿ, ಆ ಸೈಡ್ ಓಪನ್ಗೆ ಅಂತ ಬಿಟ್ಟಿರೋದು ಸ್ವಲ್ಪ ಲೂಸಿಂಗ್ ಕೊಟ್ಟೇನೆ ಏನು ಮಾಡ್ತೀನಿ ನೋಡ್ತಾ ಇರ್ಬೋದು, ಇಷ್ಟು ಲೂಸಿಂಗನ್ನು ಕೊಟ್ಟಿದ್ದೀನಿ. ತೊಂದರೆ ಏನಿಲ್ಲ, ಲೂಸಿಂಗ್ ಕೊಟ್ಟರೆ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ, ಈಗ ಇಲ್ಲಿಗೆ ಹೊಲ್ಕೊಂಡು ಈಗ ನಾವು ಇಲ್ಲೇನು ಎಕ್ಸ್ಟ್ರಾ ಇದೆಯೋ ಇದನ್ನು ಕಟ್ ಮಾಡಿ ತೆಗೆದುಬಿಟ್ರೆ ಆಯಿತು. ಇಷ್ಟು ಮಾಡಿ ಸೈಡ್ ಓಪನ್ ಕೊಟ್ಟು ಫುಲ್ ಮಾಡಿದ್ರೆ ಡ್ರೆಸ್ ಶಾರ್ಟು ಟಾಪು ರೆಡಿ ಆಯಿತು. ನೋಡಿ, ಇಲ್ಲಿ ತೋಳನ್ನು ಕೊಟ್ಟಿದ್ದೀನಿ. ಸ್ವಲ್ಪ ಉದ್ದ ಉದ್ದ ತೋಳು ಕೊಡಬೇಕು ಅಂತಲೇ ಕೊಟ್ಕೊಂಡಿದ್ದೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ನೋಡಿ, ಇಲ್ಲದೆ ಇರೋದಕ್ಕೆ ಇನ್ನೇನು ಮಾಡೋಕ್ಕಾಗಲಿಲ್ಲ, ಈ ಥರ ಮಾಡ್ಕೊಂಡಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನಾನು ತುಂಬ ಲೂಸಾಗೆ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಕಾಣಿಸ್ತಾ ಇರ್ತೈತೆ ವೇರ್ ಮಾಡಿದಾಗ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ಥರ ಬಟ್ಟೆ ಶಾರ್ಟೇಜ್ ಬಂದಾಗ ಯಾವ ಥರ ನಾವು ಅಡ್ಜಸ್ಟ್ ಮಾಡಿ ಹೊಲ್ಕೊಬೇಕು ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ತೋಳಿಗೂ ಇದೇ ಥರ ಕೊಡ್ತೀನಿ. ಎಲ್ಲ ಫುಲ್ ಆದಮೇಲೆ ನಾನು ತೋರಿಸ್ತೀನಿ ಯಾವ ಥರ ಬಂದೈತೆ ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಫುಲ್ ಆದಮೇಲೆ ನೋಡಿ ತೋಳು ಸ್ಲೀವ್ ಈ ಥರ ಬಂದೈತೆ, ಎರಡು ಸ್ಲೀವು.
ಸ್ಲೀವ್ ಈ ಥರ ಫುಲ್ಲು ಎಲ್ಲ ಸೈಡ್ ಓಪನ್ನು ಸೈಡ್ ಓಪನ್ ಒಂದೊಂದೇ ಸ್ಟಿಚ್ಚನ್ನೇ ಹಾಕಿದ್ದೀನಿ ನೋಡಿ. ಎಷ್ಟು ಸೈಡ್ ಓಪನ್ ಕೊಟ್ಟಿರೋದು ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ನಿಮಗೆ ಬೇಕು ಅಂದರೆ ಲೈನಿಂಗ್ ಹಾಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸೇಮ್ ಮೆಥಡ್ ಇರುತ್ತೆ. ಅಂದರೆ ಮುಂಚೆ ನೀವು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಬೇಕಷ್ಟೇ. ತೋಳಿಗೆ ಯಾವುದೇ ಲೈನಿಂಗನ್ನು ಕೊಡೋಕ್ಕೆ ಹೋಗಬೇಡಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಐತೆ. ಹೇಳ್ಬೇಕು ಅಂದರೆ ಲಂಗ ಬ್ಲೌಸ್, ಲಂಗದ ಮೇಲೆ ಇರೋಂಥ ಬ್ಲೌಸ್ ಕಂಡಂಗೆ ಕಾಣಿಸ್ತಾ ಐತೆ. ನಾನು ಫೋಟೋ ಹಾಕೋಣ ಅಂತ ನೋಡಿದ್ರೆ ಯಾಕೋ ಸರಿ ಕಾಣಿಸಲ್ಲ ಅಂದ್ಬಿಟ್ಟು ಹಾಕ್ಲಿಲ್ಲ ಅಷ್ಟೇ. ತುಂಬ ಚೆನ್ನಾಗೇ ಬಂದೈತೆ. ನಿಮಗೂ ಕೂಡ ಕರೆಕ್ಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಏಜವ್ರಿಗೆ ಇದನ್ನು ಆದಷ್ಟು ಒಂದು ನಮ್ಮಂಥವ್ರು ಒಂದು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ನಮ್ಮಷ್ಟು ಏಜವರು ಒಂದು ತರ್ಟಿ ಫೈವ್ ತರ್ಟಿ ಇವರೆಲ್ಲ ಆರಾಮಾಗಿ ಹಾಕ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತೈತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಅಷ್ಟೇ ನಾನು ಕೇಳೋದು. Thank you friends.